ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, 10 ವರ್ಷಕ್ಕೂ ಹಳೆಯ ಆಧಾರ್ ಕಾರ್ಡ್ಗಳು ನಿಮ್ಮಲ್ಲಿ ಇದ್ದರೆ ಜೂನ್ 14ರ ಒಳಗಡೆ ಕೊನೆಯ ಒಂದು ಗಡುವನ್ನು ನೀಡಿದೆ. ಹಾಗಾದರೆ 10 ವರ್ಷಕ್ಕೂ ಹಳೆಯ ಆಧಾರ್ ಕಾರ್ಡ್ಗಳನ್ನು ಏನು ಮಾಡಬೇಕು, ಯಾವುದೆಲ್ಲ ತಿದ್ದುಪಡಿ ಮಾಡಬೇಕು, ನೀವು ಮಾಡದೇ ಇದ್ದರೆ ಏನು ಪರಿಸ್ಥಿತಿ, ಮುಂದೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಸಂಪೂರ್ಣ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ಬನ್ನಿ ನೋಡಿ ಫ್ರೆಂಡ್ಸ್, ಆಧಾರ್ ಕಾರ್ಡ್ ಉಚಿತ ನವೀಕರಣಕ್ಕೆ ಗಡುವು ಜೂನ್ 14ರವರೆಗೆ ವಿಸ್ತರಣೆ ಮಾಡಲಾಗಿದೆ. ಬನ್ನಿ, ಯಾಕೆ ಏನು ಅನ್ನೋದು ನೋಡೋಣ. ನಮ್ಮ ದೇಶದಲ್ಲಿ ಆಧಾರ್ ಕಾರ್ಡ್ ಈಗ ಪ್ರತಿಯೊಬ್ಬರ ಜೀವನದ ಪ್ರಮುಖ ಭಾಗವಾಗಿದೆ. ಆಧಾರ್ ಇಲ್ಲದೆ ಏನೂ ಮಾಡಲಿಕ್ಕೆ ಸಾಧ್ಯವಿಲ್ಲ ಎಂಬಂತಾಗಿದೆ. ಹಾಗಾದರೆ ಈ ಆಧಾರ್ ಕಾರ್ಡ್ ಏನೆಲ್ಲ ನಾವು ಡಾಕ್ಯುಮೆಂಟ್ಸನ್ನು, ನಾವು ಏನೇ ಡಾಕ್ಯುಮೆಂಟ್ಸ್ ಏನೇ ಅಪ್ಲಿಕೇಶನ್ ಹಾಕಿದರೂ ಕೂಡ ಆಧಾರ್ ಕಾರ್ಡ್ ತುಂಬ ಮುಖ್ಯವಾಗಿರ್ತದೆ. ಹಾಗಾದರೆ ಏನು ತಿದ್ದುಪಡಿ ಮಾಡಬೇಕು ಅನ್ನೋದನ್ನು ನೋಡೋಣ ಬನ್ನಿ. ಸಿಮ್ ಕಾರ್ಡ್ ಪಡೆಯುವುದರಿಂದ ಹಿಡಿದು ಬ್ಯಾಂಕ್ ಖಾತೆ ತೆರೆಯುವವರಿಗೆ ಸರ್ಕಾರಿ ಅಥವಾ ಖಾಸಗಿಯಾಗಿ ಎಲ್ಲದಕ್ಕೂ ಇವತ್ತು ಆಧಾರ್ ಕಡ್ಡಾಯವಾಗಿದೆ, ಹೌದಲ್ವಾ? ಹಾಗಾದರೆ ನವೀಕರಣ ಯಾಕೆ ಮಾಡಬೇಕು? ಸಂಪೂರ್ಣವಾಗಿ ಉಚಿತವಾಗಿ ಶುಲ್ಕವನ್ನು ಪಾವತಿಸುವ ಅಗತ್ಯವಿಲ್ಲ. ನೀವು ಫ್ರೀಯಾಗಿ ನಿಮ್ಮ ಆಧಾರ್ ಕಾರ್ಡನ್ನು ನೀವು ಆರಾಮಾಗಿ ನವೀಕರಿಸ್ಬೋದು. ಬನ್ನಿ, ಗಡುವಿನ ನಂತರ ನವೀಕರಣಗಳಿಗೆ 50 ರೂಪಾಯಿ ಶುಲ್ಕವಿರ್ತದೆ. ಒಂದು ವೇಳೆ ನೀವು 14ರ ಒಳಗಡೆ ನೀವು ನವೀಕರಿಸದಿದ್ದರೆ, 14ರ ನಂತರ ನವೀಕರಿಸಿದರೆ 50 ರೂಪಾಯಿ ಚಾರ್ಜ್ ಆಗುತ್ತೆ ಅಷ್ಟೇ. ನೆಕ್ಸ್ಟ್ ನೋಡಿ, ಈಗ ಆಧಾರ್ ಕಾರ್ಡ್ ಉಚಿತ ನವೀಕರಣದ ಗಡುವನ್ನು ವಿಸ್ತರಿಸಲಿಕ್ಕೆ ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದೆ. ಏನಪ್ಪ ಇದು ಅಂದರೆ, 14 ಕೊನೆಯ ಒಂದು ದಿನಾಂಕ ಆಗಿತ್ತು. ಆದರೆ ಈಗ ಕೇಂದ್ರವು ಮತ್ತೊಮ್ಮೆ ಗಡುವನ್ನು ವಿಸ್ತರಣೆ ಮಾಡಿದೆ. ಅಂದರೆ ಉಚಿತ ಆಧಾರ್ ನವೀಕರಣಕ್ಕೆ ಕೊನೆಯ ದಿನಾಂಕ ಈ ವರ್ಷ ಜೂನ್ 14 ಆಗಿದೆ. ನಿಮ್ಮ ಆಧಾರ್ ಕಾರ್ಡ್ ಹೆಸರು, ವಿಳಾಸ ಇತ್ಯಾದಿಗಳನ್ನು ಉಚಿತವಾಗಿ ಬದಲಾಯಿಸಲು ನೀವು ಬಯಸಿದರೆ ನೀವು ಯಾವುದೇ ಹಣವನ್ನು ಪಾವತಿಸಬೇಕಾಗಿಲ್ಲ. ಈ ಉಚಿತ ಆಧಾರ್ ನವೀಕರಣಕ್ಕೆ ಕೊನೆಯ ದಿನಾಂಕ ಈ ವರ್ಷ ಜೂನ್ 14 ಆಗಿದೆ. ನಿಮ್ಮ ಆಧಾರ್ ಕಾರ್ಡ್ ಹೆಸರು, ವಿಳಾಸ ಇತ್ಯಾದಿಗಳನ್ನು ಉಚಿತವಾಗಿ ಬದಲಾಯಿಸಲಿಕ್ಕೆ ನೀವು ಬಯಸಿದರೆ ನೀವು ಯಾವುದೇ ಹಣವನ್ನು ಪಾವತಿಸಬೇಕಾಗಿಲ್ಲ. ಆಧಾರ್ ಕೇಂದ್ರದಲ್ಲಿ ಕೂಡ ನವೀಕರಿಸಲಿಕ್ಕೆ ಶುಲ್ಕ ಇರುವುದಿಲ್ಲ. ಆಧಾರ್ ಕಾರ್ಡ್ ಜನಸಂಖ್ಯೆ ಮಾಹಿತಿಯನ್ನು ವೆಬ್ಸೈಟ್ನಿಂದ ಆನ್ಲೈನಲ್ಲಿ ನವೀಕರಿಸಬಹುದು. 10 ವರ್ಷಗಳಿಗಿಂತ ಹೆಚ್ಚು ಕಾಲ ಆಧಾರ್ ಕಾರ್ಡ್ ಹೊಂದಿರುವವರು ತಮ್ಮ ಆಧಾರನ್ನು ನವೀಕರಿಸಬೇಕು. ಬನ್ನಿ ಹಾಗಾದರೆ, ಈ ಮೂಲಕ ಕೇಂದ್ರ ಸರ್ಕಾರ ದೇಶದ ಕೋಟ್ಯಾಂತರ ಆಧಾರ್ ಕಾರ್ಡ್ ಬಳಕೆದಾರರಿಗೆ ಯಾವುದೇ ವೆಚ್ಚವಿಲ್ಲದೆ ತಮ್ಮ ಆಧಾರನ್ನು ನವೀಕರಿಸುವ ಸೌಲಭ್ಯವನ್ನು ಒದಗಿಸಿದೆ. ನಿಮ್ಮ ಆಧಾರ್ ಕಾರ್ಡನ್ನು ನವೀಕರಿಸಲು ನೀವು ಬಯಸಿದರೆ ಯಾವುದೇ ವೆಚ್ಚವಿಲ್ಲದೆ ಆನ್ಲೈನಲ್ಲಿ ನವೀಕರಿಸಲು ನಿಮಗೆ ಅವಕಾಶವಿದೆ. ಹೇಗೆ ಅನ್ನೋದನ್ನು ನೋಡೋಣ ಬನ್ನಿ. ಆಧಾರ್ ಕಾರ್ಡನ್ನು ಆನ್ಲೈನಲ್ಲಿ ನವೀಕರಿಸೋದು ಹೇಗೆ ಅಂದರೆ, ಮೊದಲು UIDAI ಅಧಿಕೃತ ವೆಬ್ಸೈಟ್ಗೆ ನೀವು myaadhaar.udai.government.in ಸ್ವಯಂ ಸೇವಾ ಪೋರ್ಟಲ್ಗೆ ಭೇಟಿ ನೀಡಬೇಕು. ಎರಡನೇದಾಗಿ, ನಿಮ್ಮ ಆಧಾರ್ ಸಂಖ್ಯೆ, ಕ್ಯಾಪ್ಚಾ ಕೋಡ್ ಮತ್ತು ನಿಮ್ಮ ಮೊಬೈಲ್ ಸಂಖ್ಯೆಗೆ ಕಳಿಸಲಾದ OTPಯನ್ನು ನಮೂದಿಸುವ ಮೂಲಕ ನಿಮ್ಮ ಪ್ರೊಫೈಲ್ ತೆರೆಯುತ್ತೆ. ಈಗ ನೀವು ನವೀಕರಿಸಲು ಬಯಸುವ ಎಲ್ಲ ಮಾಹಿತಿಯನ್ನು ಡಾಕ್ಯುಮೆಂಟ್ ನವೀಕರಣ ವಿಭಾಗದಲ್ಲಿ ನಮೂದಿಸಬೇಕು. ಡ್ರಾಪ್ ಡೌನ್ ಪಟ್ಟಿಯಿಂದ ಸೂಕ್ತವಾದ ದಾಖಲೆ ಪ್ರಕಾರವನ್ನು ಆಯ್ಕೆ ಮಾಡುವ ಮೂಲಕ ಪರಿಶೀಲನೆಗಾಗಿ ನಿಮ್ಮ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಮತ್ತು ನವೀಕರಿಸಬೇಕು. ಅದರ ನಂತರ ನೀವು ಸೇವಾ ವಿನಂತಿ ಸಂಖ್ಯೆಯನ್ನು ಸ್ವೀಕರಿಸ್ತಾರೆ. ಈ ಸಂಖ್ಯೆಯ ಮೂಲಕ ನೀವು ಈ ಪೋರ್ಟಲ್ನಿಂದ ನವೀಕರಣ ಸ್ಥಿತಿಯನ್ನು ಪರಿಶೀಲಿಸಬಹುದು. ತುಂಬ ಈಸಿಯಾದಂತಹ ಒಂದು ಒಳ್ಳೆಯ ಮಾಹಿತಿ. ಓಕೆ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಹೇಳ್ತೆ.